ಇದು ಮಾಡಿ ಡೆಮೊಲೇಷನ್ ಮಾಡ್ತೀವಿ.
ಯಾವಾಗ ಸರ್?
ಈಗ 2 ದಿನದಲ್ಲಿ ಸ್ಟಾರ್ಟ್ ಮಾಡ್ತೀವಿ ನಾವು. ಸೋಮವಾರ.
ಮಾಡ್ತೀರಲ್ವಾ?
ಸೋಮವಾರ ಸೋಮವಾರ ಮಾಡ್ತೀವಿ.
ಸೋಮವಾರ ಗ್ಯಾರಂಟಿ ಅಲ್ವಾ?
ಹೌದು ಹೌದು.
ಯಾಕೆ ಅಂತ ಹೇಳಿದ್ರೆ ಸರ.
ಅಲ್ಲ, ಈಗ ಇರಿ, ಈಗ ಏನ್ ಗೊತ್ತಾ, ಬರೀ ಒಂದೇ ಅಲ್ಲ, ಇರಿ ಇರಿ ಒಂದ್ ನಿಮಿಷ.
ಒಂದು ಒಂದು ಮಾತಾಡಿ. ಜಂಕ್ಷನ್ ಇಂಪ್ರೂವ್ಮೆಂಟ್ ಆಗಬೇಕಿದು. ಹೇಳಿ.
ಈಗ ಸರ್ ಏನ್ ಗೊತ್ತಾ, ಈಗ ನೋಡಿ ಸರ್, ಇವರು ಸಾರ್ವಜನಿಕರು, ನಾವು ಈಗ ಆಲೂರಿಗೆ ಹೋಗುವಂತದ್ದು ಕಾರ್ ಬಿಡಿ ಸರ್.
ಲೆಟರ್ ಕೊಟ್ಟು
ಈಗ ಇವ್ರು ಹೇಳ್ದಂಗೆ ಈಗ ದೊಡ್ಡ ಬಸ್ ಬಂತು ಅಂದ್ರೆ ಅವನೇನ್ ಮಾಡ್ತಾರೆ, ವೇಟಿಂಗ್ ಲೈನ್ ಇಲ್ಲ, ಅವ್ನು ನಿಲ್ಸಿದ್ಕೊಳ್ಳಿ. ಈ ಕಡೆ ಇದು ಸಿಕ್ಕಾಪಟ್ಟೆ ಸ್ಪೀಡ್ ಇದೆ ಸರ್, ಇದು ಹೆವಿ ಸ್ಪೀಡ್, ಅದು 120.
ಅಲ್ಲ, ವೆಯ್ಟಿಂಗ್ ಲೈನ್ ಅಂದರೆ ಸರ್, ನನಗೀಗ ವೆಯ್ಟಿಂಗ್ ಲೈನ್ ಮಾಡೋಕೆ ಹೋದರೆ ಈ ಬಿಟ್ಟು ಕಮ್ಮಿ
ಸರ್ ನಾನು ಅಷ್ಟೇ ಹೇಳ್ತಾ ಇಲ್ಲ ಸರ್, ನಾನು ಫುಲ್ ಹೇಳ್ಬಿಡ್ತೀನಿ ಸರ್, ಅವಾಗ ನಿಮಗೆ ಕಮ್ಯುನಿಕೇಟ್ ಆಗುತ್ತೆ. ಏನಾಗುತ್ತೆ ಸರ್, ಒಂದು ಬಸ್ ಅಂತ ನಿಲ್ಸ್ಕೊಂಡಾಗ ಇವನು ಹಿಂದೆ ಹೋದ್ರೆ ಅವ್ನು ಹೊಡಿತಾನೆ ಸರ್, ಯಾರು ಆ ಕಡೆಯಿಂದ ಭಟ್ಕಳಕ್ಕೆ ಹೋಗೋನು ಹೊಡಿತಾನೆ.
ಆ ಕಡೆ ಭಟ್ಕಳಕ್ಕೆ.
ಇವನು ಮುಂದೆ ಬಂದ ಅಂದ್ರೆ ಈ ಕಡೆ 120 ಸ್ಪೀಡಲ್ಲಿ ಇರ್ತಾನೆ ಸರ್, ಇವನು ಕಂಟ್ರೋಲ್ ಸಿಗಲ್ಲ. ಇಲ್ಲಿ ಎಷ್ಟು ಆಕ್ಸಿಡೆಂಟ್ ಅಂದ್ರೆ ಸರ್, ಇಡೀ ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಪಲ್ಟಿ ಪಲ್ಟಿ ಆಗಿದೆ ಇಲ್ಲಿ.
ಕಂಟ್ರೋಲ್ ಸಿಗಲ್ಲ.
ನೀವು ಈಗ ಲಾಸ್ಟ್ ವೀಕ್ ನಮ್ಮ ಹತ್ರ FIR ಆಗ್ತಾ ಇಲ್ಲ ಆಕ್ಚುಲಿ. ದುರ್ಘಟನೆ ಅಂದ್ರೆ ಅದು ಅವ್ರು ಬರ್ಸ್ಕೊಂಡು ಸರ್ ಹೋಗ್ತೀವಿ ನಾವು, ನಮಗೆ ತೊಂದರೆ ಇಲ್ಲ ಅಂತಾರೆ.
ಎಲ್ಲ ಹೊರಗಡೆ ಗಾಡಿ ಅವ್ರು ಮತ್ತೆ ಆ ರಿಸ್ಕ್ ಮಾಡ್ಕೊಳಕ್ ready ಇರುವುದಿಲ್ಲ.
ಈ ದೊಡ್ಡ ಈ 10 wheel 20 wheel NP lorry, national permit lorry ಎಲ್ಲ ಒಂದ್ ಎರಡು ಇಲ್ಲಿ ಗೊಂಡೆ ಬಿದ್ದಿದೆ ಸರ್ ಇಲ್ಲಿ. ಸೊ ಹಂಗಾಗಿ ದಯವಿಟ್ಟು ಇಲ್ಲಿ ಏನಾಗುತ್ತೆ ಸರ್, ಈ ಲೈನ್ ಇದೆಯಲ್ಲ, ಈ ಸ್ಪೀಡ್ ಸ್ಪೀಡ್ ಬಂದಲ್ಲ, ಇಲ್ಲಿ ಏನಾದ್ರು ಮಾಡಿ ನಾವು ವಾಪಸ್ ಹಾಕ್ಲೇಬೇಕು ಸರ್. ಇದು ಆಕ್ಚುಲಿ ಇದು ಬಹಳ ಕೂಗಿದೆ ಸರ್, ಇದು ಅಂಡರ್ ಪಾಸ್
ಇಲ್ಲ, ಅದು ಕಂಪಲ್ಸರಿ ಬೇಕಾದ್ರೆ ಬೇಕಾಗುತ್ತೆ.
ಇವರೆಲ್ಲ ಕೂಗಿ ಇಲ್ಲಿದ್ದು ಒಂದು ಅಂಡರ್ ಪಾಸ್ ಮಾಡ್ಲೇಬೇಕು ಅಂತ. ಬಟ್ ಈಗ ಅಂಡರ್ ಪಾಸ್ ಮಾಡ್ಲಿಕ್ಕೆ ಆಯ್ತು ಸರ್, ಈಗ ಆಗೋಯ್ತು, ಲೋಡ್ ಮಾಡಿ ಆಗಿದೆ. ಅಟ್ಲೀಸ್ಟ್ ಈ ಸ್ಪೀಡ್ ಆರು ಕಂಟ್ರೋಲ್ ನಾವು ಮಾಡ್ಲೇಬೇಕಿಲ್ಲ, ಇದು ಸಿಕ್ಕಾಪಟ್ಟೆ ಸ್ಪೀಡ್ ಬರ್ತಾನ ನಾವು.
ಇಲ್ಲ, ಇದು ನಾನು ಏನು ಮಾಡ್ತೀನಿ ಅಂದರೆ.